ನಾವೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಣ ಅಮ್ಮ.
ಬರೋಣ.
ಯೂಟ್ಯೂಬ್ ಚಾನಲ್ಗೆ ಏನಂತ ಹೆಸರಿಡೋಣ?
ಊಟದ ಮಾಡೋಣ.
ಯೂಟ್ಯೂಬ್ ಚಾನಲ್ ಮಾಡೋಣ. ನಮಸ್ಕಾರ ಎಲ್ರಿಗೂ. ಹ್ಮ್, ಈ ವಿಡಿಯೋ ಮಾಡೋದಕ್ಕೆ ಕಾರಣ, ನಾನು ನಂದೊಂದು ಹೊಸ ಚಾನಲ್ ಓಪನ್ ಮಾಡಿದ್ದೀನಿ. ಆ, ಸಾಕಷ್ಟು ದಿನ ದಿನಗಳಿಂದ ನಾನು ಯೂಟ್ಯೂಬಲ್ಲಿ ಸಕ್ಸಸ್ ಕಾಣಬೇಕು ಅಂತಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ಈ ನನ್ನ ಚಾನಲಲ್ಲಿ ಏನನ್ನು ನೋಡ್ತೀರಾ ಅಂತಂದರೆ, ನನ್ನ ದಿನಚರಿ ನನ್ನ ದಿನಚರಿ ಆಗಿರ್ಬೋದು, ನನ್ನ ಮಕ್ಕಳ ಜೊತೆ ದಿನಚರಿ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ನನ್ನ ಮುದ್ದು ಮಗಳು, ಮೊದಲೇ ಮಗಳು, ಇದು ಎರಡನೇ ಮಗಳು ನೋಡ್ತಾ ಇರ್ಬೋದು. ಆ ಹಾಗಾಗಿ ಇವ್ರ ಜೊತೆನೂ ದಿನಚರಿ ಹೇಗಿರುತ್ತೆ ಅನ್ನೋದನ್ನ ಶೇರ್ ಮಾಡ್ಕೊತೀನಿ. ಆ, ಈಗ ಆ ಹೆಣ್ಮಕ್ಳಿಗೆ ಆಲ್ಟರ್ನೇಟಿವ್ ಅಂತಂದ್ರೆ ಯೂಟ್ಯೂಬ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಆ ಸಾಕಷ್ಟು ಜನ ಹೆಣ್ಮಕ್ಳಿಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತಾನೆ ಹೇಳ್ಬೋದು. ಇವಾಗ ನನ್ನಂಥವ್ರು ಅಂದ್ರೆ ಮಕ್ಳು, ಸಣ್ಣ ಸಣ್ಣ ಮಕ್ಳನ್ನ ಇಟ್ಕೊಂಡು <laughs> ಈ ಚಂದ ನೋಡ್ತಾಳ ನೋಡ್ರಿ, ಮಕ್ಳನ್ನ ಇಟ್ಕೊಂಡು ಎಲ್ಲಿ ಕೆಲ್ಸಕ್ಕೆ ಹೋಗಕ್ಕಾಗಲ್ಲ. ಹಂಗಾಗಿ ಆ ಯೂಟ್ಯೂಬಲ್ಲಿ ಒಂದು ನಮ್ಮ ದಿನಚರಿ ಹೇಗಿರುತ್ತೆ ಅನ್ನೋದನ್ನ ವಿಡಿಯೋ ಮಾಡಿ ಹಾಕಿದ್ರೆ ನಾವು ಒಂದ್ ಸ್ವಲ್ಪ ದುಡ್ಡನ್ನ ಅರ್ನ್ ಮಾಡ್ಬೋದು ಅಂತಂದು ಆ ವಿಡಿಯೋಸ್ ಎಲ್ಲ ನಾನು ನೋಡ್ತಾ ಇರ್ತೀನಿ. ಹಂಗಾಗಿ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತಂದು ನಾನು ಟ್ರೈ ಮಾಡ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಬೆಂಬಲ ಇರಲಿ ಅನ್ಕೊತಾ ಇದ್ದೀನಿ. ಆ ನಾನು ಇಂಥ ಚಿಕ್ಕ ಚಿಕ್ಕ ಮಗಳನ್ನ ಕಟ್ಕೊಂಡು ಎಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಲ್ವಾ, ಹಂಗಾಗಿ ಇದೊಂದು ಟ್ರೈ ಮಾಡೋಣ ಅಂತಂದು ಮಾಡ್ತಾ ಇದ್ದೀನಿ. ಆ ಅದಕ್ಕೆ ನಿಮ್ಮ ಪ್ರೀ ಪ್ರೀತಿ ಪ್ರೋತ್ಸಾಹ ಇರಲಿ. ಸಪೋರ್ಟ್ ಯಾವ ರೀತಿ ಮಾಡ್ತೀರಾ ಅಂತಂದರೆ, ಕೆಳಗಡೆ ರೆಡ್ ಕಲರ್ ಬಟನಲ್ಲಿ ಕಾಣ್ತಿರೋ ಬಿಡಮ್ಮ ಸಬ್ಸ್ಕ್ರೈಬ್ ಬಟನ್ ಒತ್ತೋ ಮೂಲಕ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋ ಮೂಲಕ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೋದು ಸಬ್ಸ್ಕ್ರೈಬ್ ಮಾಡಿಕೊಂಡು. ಮತ್ತೆ ಮತ್ತೆ ಹೊಸ್ದಾಗಿ ಹೊಸ್ದಾಗಿ ವಿಡಿಯೋ ಬರ್ತಾವಲ್ಲ, ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ಹೊಸ್ದಾಗಿ ವಿಡಿಯೋ ಹಾಕೋದು ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು. ಹ್ಮ್ ಇಷ್ಟೇ. ನನ್ನ ಚಾನಲ್ನ ಹೆಸರು ಬಂದ್ಬಿಟ್ಟು ಆಯಿಷಾ ಅಂತ ಇಟ್ಕೊಂಡಿದ್ದೀನಿ. ಮುಂದೆ ಏನಾದರೂ ಚೇಂಜಸ್ ಮಾಡೋ ಹಾಗಿದ್ರೆ ಮಾಡ್ತೀನಿ ನೋಡ್ರಿ. ನನ್ನ ಚಾನಲಲ್ಲಿ ಹೇಳಿದ್ನಲ್ವ ಆವಾಗಲೇ, ಡೈಲಿ ವ್ಲಾಗ್ಸ್ ಆಗಿರ್ಬೋದು, ನನ್ನ ಲೈಫ್ ಸ್ಟೈಲ್ ಆಗಿರ್ಬೋದು, ನಾನು ಯಾವ ರೀತಿ ಇರ್ತೀನಿ, ನನ್ನ ಹಸ್ಬೆಂಡ್ ಜೊತೆ ಆಗಿರ್ಬೋದು, ನನ್ನ ಮಕ್ಳ ಜೊತೆ ಆಗಿರ್ಬೋದು, ಯಾವ ರೀತಿ ಇರ್ತೀನಿ ಅದ್ರ ಜೊತೆ ಅದನ್ನೆಲ್ಲ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಸಕ್ಸಸ್ ಅನ್ನೋದು ನನ್ನ ಅಂದರೆ ನನ್ನ ಕನಸು ನನಸಾಗಲಿ ಆದಷ್ಟು ಬೇಗ ಅನ್ನೋದನ್ನ ಅಂತಂದು ಸಪೋರ್ಟ್ ಮಾಡ್ರಿ. ಇಲ್ಲ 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 ಇಲ್ಲ, ಆಯ್ತು ಹೋಗೋಣ ಹೋಗೋಣ. ಬಾಯ್ ಮಾಡ್ಬಿಡ್ರಿ, ಬಾಯ್ ಮಾಡಿ ಜೇಶ್. ಅದ್ ಬಿಡು, ಅದು ಬಿಡು, ಎದಕ್ಕೆ ಇಟ್ಕೊಳಕತ್ತಿ ಬಿಡು.
ಏನಿಲ್ಲ ರೀ, ಅವಳು ಸುಮ್ ಸುಮ್ನೆ ಕಿವಿಯಲ್ಲಿ ಇಟ್ಕೊಂತಾ ಇರ್ತಾಳ ಅವಾಗ ಅವಾಗ, ಅದೊಂದ್ ಅಭ್ಯಾಸ ಆಗ್ಬಿಟ್ಟಿದೆ. ಏನಾಗಿಲ್ಲ, ಏನಾಗಿಲ್ಲ. ಹಾ ನೋಡ್ರಿ
ಕವರ್ ಕೊಡು.
ನೋಡ್ರಿ, ಆ, ಇಂತ ಇಬ್ರು ಮಕ್ಳ ಕರ್ಕೊಂಡು ವಿಡಿಯೋ ಮಾಡ್ಬೇಕು ಅನ್ಕೊಂಡಿದೀನಿ. ನೋಡೋಣ ಏನೇನ್ ಆಗುತ್ತೆ ಅನ್ನೋದನ್ನ. ಆ ಅದ್ಲೇ ಎದ್ ನಿಂದಿರ್ಬೇಕನ್ನೋದಕ್ಕಿದು. ಹ್ಮ್ ಬರ್ರಿ, ಆಗಿದ್ರೆ ನಾಳೆಯಿಂದ ಹೊಸ ಹೊಸ ವಿಡಿಯೋನ ಮಾಡಿ ಹಾಕ್ತಾ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ.